Hi hello ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಹಾಗೆ ಯಾರು ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಕೆ ಪಿ ಎಸ್ ಸಿಯ ಪೋಸ್ಟ್ಪೋನ್ ವಿಚಾರದ ಬಗ್ಗೆ ಅದೆಲ್ಲ ಅಪ್ಡೇಟ್ ಕೂಡ ನಾನು ಆಮೇಲೆ ಕೊಡ್ತೀನಿ. ಯಾಕಂದರೆ ಅದು ಅಪ್ಡೇಟ್ ಬಗ್ಗೆ ಅಧಿಕೃತವಾದಂಥ ಒಂದು ಮಾಹಿತಿ ಬೇಕು. ಸೊ ಆ ಮಾಹಿತಿ ಸಿಕ್ಕ ನಂತರ ನಾನು ಹೇಳ್ತೀನಿ. ಆ ಎಲ್ಲ ಪ್ರೊಸೆಸ್ ಕೂಡ ಕಂಟಿನ್ಯೂ ಆಗಿ ನಡೀತಾ ಇದೆ. ಅದ್ರ ಬಗ್ಗೆ ಯಾರು ತಲೆ ಕೆಡಿಸ್ಕೊಳ್ಬೇಡಿ. ಪ್ರಿಪ್ರೇಷನ್ ಮಾಡ್ತಾ ಇರೋರು ಚೆನ್ನಾಗಿ ಪ್ರಿಪ್ರೇಷನ್ ಮಾಡಿ, ದಯವಿಟ್ಟು ಯಾರು ಕೂಡ ಡಿಸ್ಟ್ರಾಕ್ಟ್ ಆಗಬೇಡಿ. ಒಂದಿಷ್ಟು ಜನ ನನ್ನ ಸಬ್ಸ್ಕ್ರೈಬರ್ಸ್ ಕೆಲವೊಂದಿಷ್ಟು ಜನ ಕೇಳಿದ್ರಿ, ಕೆ ಪಿ ಎಸ್ ಸಿಯಲ್ಲಿ ನಡೀತಕ್ಕಂಥ ಈ ಒಂದು scam scam ಅಂತ ನೀವು ಪದೇ ಪದೇ ಹೇಳ್ತಾ ಇರ್ತೀರ. ಸೊ ಅದು ಹೆಂಗೆ ನಡೀತೆ, ಏನೆಲ್ಲ ವಿಚಾರಗಳಲ್ಲಿ ಮುನ್ನೆಲೆಯಲ್ಲಿ ಇರ್ತವೆ, ಯಾವ ರೀತಿ ಆಗುತ್ತೆ ಅನ್ನೋದ್ರ ಬಗ್ಗೆ ಹೇಳಿ ಅಂತ ಕೇಳಿದ್ರಿ. ಸೊ ಅದಕ್ಕೆ ನಾನು ಈ ವಿಚಾರವನ್ನು ಪ್ರಸ್ತಾಪ ಮಾಡ್ತಾ ಇದ್ದೀನಿ. ಸೊ ಅದರ ಜೊತೆ ಇನ್ನೊಂದು ಇಂಪಾರ್ಟೆಂಟು, ಕೆ ಪಿ ಎಸ್ ಸಿಯ ಮಾಜಿ ಕಾರ್ಯದರ್ಶಿ ಆಗಿದ್ದಂಥ ಕಿಶೋರ್ ಸುರಳ್ಕರ್ ಸರ್ ಅವರು ಒಂದು ವರದಿಯನ್ನು ಕೊಟ್ಟು ಹೋಗಿದ್ದಾರೆ ಆ ಒಂದು ಕೆ ಪಿ ಎಸ್ ಸಿಯ ಒಂದು ಭ್ರಷ್ಟಾಚಾರದ ಬಗ್ಗೆ. ಸೊ ಆ ವರದಿ ಬಗ್ಗೆ ಕೂಡ ಇತ್ತೀಚೆಗೆ ಪತ್ರಿಕೆಯಲ್ಲೆಲ್ಲ ಬಂದಿತ್ತು, ನೀವು ನೋಡಿರ್ತೀರ ಅನ್ಕೋತೀನಿ. ಸೊ ಅದರ ಒಂದು ದಾಖಲೆ ಸಮೇತ ನಾನು ಏನೆಲ್ಲ ವಿಚಾರ ಅನ್ನೋದನ್ನು ಹೇಳ್ತೀನಿ. ಮೊದಲನೇದಾಗಿ ಒಂದಿಷ್ಟು ಜನ ಕೆ ಪಿ ಎಸ್ ಸಿ ಆರಾಧಕರಿದ್ದೀರಾ, ಸೊ ಅವರಿಗೆ ಈ ವಿಷಯ ತಿಳಿಯಲಿ ಅಂತ ಅಷ್ಟೇ. ಏನಂತಂದರೆ ನಿಮ್ಗೆ ಗೊತ್ತಿದೆ, ಈ ಹಿಂದೆ ವಿಕಾಸ್ ಕಿಶೋರ್ ಸುರಳ್ಕರ್ ಸರ್ ಇದ್ದರು, ಅದಾದಮೇಲೆ ಲತಾ ಕುಮಾರಿ ಮೇಡಮ್, ಅವರಿಬ್ಬರನ್ನು ಕೂಡ ಟ್ರಾನ್ಸ್ಫರ್ ಮಾಡಿ ಆಯಿತು. ಈಗ ಸದ್ಯಕ್ಕೆ ರಾಕೇಶ್ ಕುಮಾರ್ ಸರ್ ಅವರು ಕೆ ಪಿ ಎಸ್ ಸಿಯ ಕಾರ್ಯದರ್ಶಿ ಇದ್ದಾರೆ. ಬಟ್ ಅವರು ಪರ್ಮನೆಂಟ್ ಅಲ್ಲ. ಬಟ್ ಅವರು ಡಿ ಪಿ ಆರ್ ಸೆಕ್ಷನ್ಗೆ ಒಂದು ವಿಸ್ತೃತವಾದ ವರದಿಯನ್ನು ಕೊಟ್ಟು ಹೋಗಿದ್ದಾರೆ ಸುರಳ್ಕರ್ ಸರ್. ಏನು ಅಂತಂದರೆ ಕೆ ಪಿ ಎಸ್ ಸಿಲಿ ಯಾವ ರೀತಿ ಅಕ್ರಮಗಳು ನಡೆಯುತ್ತೆ ಆ್ಯಂಡ್ ಏನೆಲ್ಲ ವಿಚಾರಗಳನ್ನು ಬದಲಾವಣೆ ಮಾಡಬೇಕು, ನೆಕ್ಸ್ಟ್ ಅಪ್ಕಮಿಂಗ್ ಏನೆಲ್ಲ ರಿಫಾರ್ಮ್ಸ್ ಆಗಬೇಕು ಕೆ ಪಿ ಎಸ್ ಸಿಲಿ ಅನ್ನೋದು. ಮೊದಲನೇದು ಅವ್ರು ಹೇಳೋಗಿರೋದು ಸಂದರ್ಶನದ ವಿಚಾರ ಆ್ಯಂಡ್ ಫಲಿತಾಂಶಗಳು ಆ್ಯಂಡ್ ನೋಟಿಫಿಕೇಷನ್ನ ಒಂದು ಟೈಮಿಂಗ್ಸ್ಗಳ ಬಗ್ಗೆ ಆ್ಯಂಡ್ ವಿಷಯ ತಜ್ಞರ ಆಯ್ಕೆ ಮಾಡ್ಕೊಳ್ತಾರಲ್ವ ಕೆ ಪಿ ಎಸ್ ಸಿ ಸಂದರ್ಶನಕ್ಕೆ, ಸೊ ಅದ್ರ ಬಗ್ಗೆ ಹೇಳಿದ್ದಾರೆ. ಮೊದಲು ಅವ್ರು ಹೇಳಿರೋದು ಏನು ಅಂತಂದರೆ, ಈ ಒಂದು ಸಂದರ್ಶನದಲ್ಲಿ ಹೋಟಾ ಸಮಿತಿಯ ಶಿಫಾರಸಿನಂತೆ ಲಾಟ್ರಿ ಪ್ರಕ್ರಿಯೆ ಇದೆ. ಕೆ ಪಿ ಎಸ್ ಸಿ ಯಾವುದೇ ಒಂದು ವಿಭಾಗದ ಹುದ್ದೆಗೆ ನೀವು ಸಂದರ್ಶನಕ್ಕೆ ಆಯ್ಕೆ ಆದರೆ ಅಲ್ಲಿ ಲಾಟ್ರಿ ಮೂಲಕ ಅಂದರೆ ನೇಮ್ಗಳನ್ನ ಒಂದು ಚೀಟಿಲಿ ಹಾಕಿ ತೆಗೆದು, ಸೊ ಆ ಒಂದು ನೇಮ್ಗಳು ಯಾವ್ಯಾವ ಬೋರ್ಡ್ಗೆ ಯಾರ್ಯಾರು ಬರ್ತಾರೆ ಅಂತ ಒಂದು ಹೆಸರುಗಳನ್ನ ತಗೊಳ್ತಾರೆ. ಬಟ್ ಅದಾದ ಮೇಲೆ ಯಾವ ರೀತಿ ಕೆ ಪಿ ಎಸ್ ಸಿಲಿ ಲಾಟ್ರಿ ಮುಖಾಂತರ ನಡೆಯುತ್ತೋ ಅದಾದಮೇಲೆ ಈ ಅಧ್ಯಕ್ಷರು ಮತ್ತು ಸದಸ್ಯರು ಕೆಲವೊಂದಿಷ್ಟು ವಿಷಯ ತಜ್ಞರು ಆ ಮಾಹಿತಿಗಳನ್ನ ಹಂಚ್ಕೊಳ್ತಾರಂತೆ. ಸೊ ಅದರಿಂದ ಕೂಡ ಪ್ರತಿಭಾನ್ವಿತ ಪ್ರತಿಭಾನ್ವಿತ ಅಭ್ಯರ್ಥಿಗಳಿಗೆ ಅನ್ಯಾಯ ಆಗುತ್ತೆ ಅನ್ನೋದನ್ನು ಅವರು ಮೆನ್ಷನ್ ಮಾಡಿ ಹೋಗಿದ್ದಾರೆ. ಸೊ ಅದರ ಜೊತೆ ಇನ್ನೊಂದು ಇಂಪಾರ್ಟೆಂಟು, ವಿಷಯ ತಜ್ಞರನ್ನು ಏನು ಆಯ್ಕೆ ಮಾಡಿರ್ತಾರೆ ಸಂದರ್ಶನಕ್ಕೆ, ಅವರು ಎರಡು ಮೂರು ವರ್ಷಗಳಿಗೆ ಒಂದ್ಸಲ ಬದಲಾವಣೆ ಆಗ್ತಾ ಇರಬೇಕು ಅಂತ, ಕಂಟಿನ್ಯೂ ಅವರೇ ಇರಬಾರ್ದು ಅನ್ನೋದು ಕೂಡ. ಆ್ಯಂಡ್ ನೋಟಿಫಿಕೇಷನ್ಗಳ ಒಂದು ಪ್ರಕ್ರಿಯೆಗೆ ಇಷ್ಟು ಕಾಲಮಿತಿಯನ್ನು ನಿರ್ಣಯ ಮಾಡಬೇಕು. ಸೊ ಈಗ ಒಂದು ಎಕ್ಸಾಮ್ಗೆ ಸಪೋಸ್ ಈಗ ಸಿ ಟಿ ಇದು ಸೆವೆನ್ ಟು ಏಯ್ಟ್ ಮಂತ್ಸ್ ಆಯಿತು, ಇನ್ನೂ ರಿಸಲ್ಟ್ ಇಲ್ಲ. ಸೊ ಈ ರೀತಿ ಆಗದೇ ಇರೋ ರೀತಿಯಲ್ಲಿ ಮಿನಿಮಮ್ ಒಂದು ಸೆವೆನ್ ಏಯ್ಟ್ ಮಂತ್ಸ್ ಈ ಥರ ಒನ್ ಇಯರಲ್ಲೇ ಎಲ್ಲ ಪ್ರಕ್ರಿಯೆ ಮುಗಿಯೋ ಥರ ಒಂದು ಟೈಮ್ನ ಫಿಕ್ಸ್ ಮಾಡಬೇಕು ಅಂತ ಅದು ಸುಧಾರಣೆ ಆಗಬೇಕಂತ ಹೇಳಿದ್ದಾರೆ. ಸೊ ಅದರ ಜೊತೆ ಸರ್ಕಾರದ ಉದ್ದೇಶ ಮತ್ತು ಕೆ ಪಿ ಎಸ್ ಸಿ ಆಯೋಗದ ಸದಸ್ಯರು ಮತ್ತು ಅಧ್ಯಕ್ಷರ ಉದ್ದೇಶ ಬೇರೆ ಬೇರೆ ಆಗಿರೋ ಸಂದರ್ಭದಲ್ಲಿ ಫಲಿತಾಂಶ ವಿಳಂಬ ಆಗುತ್ತೆ. ಸೊ ಅದನ್ನು ಕೂಡ ಒಂದಿಷ್ಟು ಆಡಳಿತಾತ್ಮಕವಾಗಿ ಎಕ್ಸ್ಪರ್ಟ್ ಇರುವಂಥವ್ರನ್ನ ಇದಕ್ಕೆ ಸದಸ್ಯರನ್ನ ಮಾಡಬೇಕು, ಅದು ಒಂದು ರಿಫಾರ್ಮ್ ಆಗಬೇಕಂತ ಹೇಳಿದ್ದಾರೆ. ಸೊ ಅದರ ಜೊತೆ ಇನ್ನೊಂದು ಇಂಪಾರ್ಟೆಂಟ್ ವಿಚಾರ ಅವ್ರು ಹೇಳಿ ಹೋಗಿರೋದೇನು ಅಂತಂದರೆ, ಇಂಟರ್ವ್ಯೂವಲ್ಲಿ ಯಾವುದೇ ವಿದ್ಯಾರ್ಥಿಗಳಿಗೆ ಮೋಸ ಆಗದ ರೀತಿಯಲ್ಲಿ ಆಟೋಮೆಟಿಕ್ ಜನ್ರೇಷನ್ ಟೆಕ್ನಾಲಜಿಯನ್ನು ಅಳವಡಿಸ್ಕೊಳ್ಬೇಕು ಅಂತ ಹೇಳಿದ್ದಾರೆ. ಸೊ ಇದು ಕೂಡ important. And K P S ಸಿಯ ಎಲ್ಲ ವಿಚಾರಗಳ ಬಗ್ಗೆ, scam ವಿಚಾರಗಳ ಬಗ್ಗೆ ನಾವು ಪದೇ ಪದೇ ಮಾತಾಡೋದು ಯಾಕೆ ಅಂದರೆ, ಈ ಹಿಂದಿನ ಕೆ ಪಿ ಎಸ್ ಸಿ ಇತಿಹಾಸವನ್ನು ತೆಗೆದು ನೋಡಿದ್ರೆ ಎಲ್ಲೂ ಕೂಡ ಕೆ ಪಿ ಎಸ್ ಸಿ ತುಂಬ ಕ್ಲೀನಾಗಿ ನಾನ್ ಕರಪ್ಟಾಗಿ ಎಕ್ಸಾಮ್ಗಳನ್ನ ಮಾಡ್ಕೊಂಡು ಬಂದ ಇತಿಹಾಸವೇ ಇಲ್ಲ. ತೆಗೆದು ನೋಡಿ ಬೇಕಾದ್ರೆ ಎರಡು ಸಾವಿರದ ಹದಿನೈದರಿಂದ ಹಿಡಿದು ಅಪ್ ಟು ಹಿಂದಿನ ವರ್ಷಗಳಲ್ಲೂ ಕೂಡ ಅದೇ ಹಣೆ ಬರ. ಸೊ ಆ ಕಾರಣಕ್ಕಷ್ಟೇ ವಿದ್ಯಾರ್ಥಿಗಳು ಆ್ಯಂಡ್ ಸಂಘಟನೆಗಳು ಇಲ್ಲಿ ಬಂದು ಮುನ್ನೆಲೆಗೆ ಒಂದು ಹೋರಾಟ ಮಾಡ್ತಾ ಇರೋದು. ಕೆ ಪಿ ಎಸ್ ಸಿ ಎಲ್ಲವನ್ನು ಸರಿಯಾಗಿ ನಡೆಸ್ಕೊಂಡು ಹೋಗಿದ್ರೆ ಯಾಕೆ ಈ ಎಲ್ಲ ವಿಚಾರಗಳ ಬಗ್ಗೆ ಹೋರಾಟ ಮಾಡುವ ಅವಶ್ಯಕತೆ ಇತ್ತು? ಸೊ ಎಲ್ಲವೂ ಕೂಡ ಗೊಂದಲಾತ್ಮಕವಾಗಿ ನಡೆಯುತ್ತೆ. ಆ್ಯಂಡ್ ಈವನ್ ಅವರ ಟ್ವಿಟರ್ ಕೂಡ, ಎಕ್ಸ್ ಖಾತೆ ಕೂಡ ಆ್ಯಕ್ಟಿವ್ ಇಲ್ಲ, ಅವ್ರು ಯಾವುದೇ ಒಂದು ರೆಸ್ಪಾನ್ಸ್ ಇಲ್ಲ ಸರಿಯಾಗಿ ವಿಚಾರಗಳ ಬಗ್ಗೆ. ವಿದ್ಯಾರ್ಥಿಗಳು ಹೆಲ್ಪ್ಲೈನಿಗೆ ಕಾಲ್ ಮಾಡಿದರೆ ಬೇಕಾಬಿಟ್ಟಿ ಹೇಳಿಕೆಯನ್ನು ಕೊಡೋದು ರಿಸಲ್ಟ್ ಬಗ್ಗೆ. ಈ ರೀತಿ ಮಾಡಿದಾಗ ಯಾವಾಗ ಸುಧಾರಣೆ ಆಗೋದಕ್ಕೆ ಸಾಧ್ಯ? ಸೊ ಆ ಕಾರಣಕ್ಕೆ ಮಾತ್ರ ಇಲ್ಲಿ ನಾವು ಮಾತಾಡ್ತಾ ಇರೋದು ಹೊರತು ಕೆ ಪಿ ಎಸ್ ಸಿಗೆ ನಮಗೆ ಆ್ಯಂಡ್ ವಿದ್ಯಾರ್ಥಿಗಳಿಗೆ, ಸಂಘಟನೆಗಳಿಗೆ ಯಾವುದಾದ್ರು ವೈಯಕ್ತಿಕ ದ್ವೇಷ ಇಲ್ಲ. ಸೊ ಅವರು ಎಲ್ಲ ವಿಚಾರಗಳನ್ನು ಸುಧಾರಿಸ್ಕೊಂಡು ಹೋಗಿ ಪ್ರತಿ ವರ್ಷ ಒಂದು ಆ್ಯನ್ಯುವಲ್ ಕ್ಯಾಲೆಂಡರ್ ಮಾಡಿ ಯಾವ್ಯಾವ ಡೇಟಿಗೆ ಯಾವ್ಯಾವ ಎಕ್ಸಾಮ್ ಮಾಡ್ತೀವಿ, ಸೊ ಯಾವೆಲ್ಲ ಪರೀಕ್ಷೆಗಳು ನೋಟಿಫಿಕೇಷನ್ ಆಗುತ್ತೆ ಅನ್ನೋ ಒಂದು ಮಾಹಿತಿ ಕರೆಕ್ಟಾಗಿ ಕೊಟ್ಟು ಅದರ ಪ್ರಕಾರವಾಗಿ ಕಾಯಂ ಕಾರ್ಯದರ್ಶಿನ ನೇಮಕ ಮಾಡಿ ಪರೀಕ್ಷೆಯನ್ನು ಚೆನ್ನಾಗಿ ನಡೆಸ್ಕೊಟ್ರೆ ಯಾರು ಕೂಡ ಅಬ್ಜೆಕ್ಷನ್ ಮಾಡೋದಕ್ಕೆ ಹೋಗಲ್ಲ. ಸೊ ಇದು ಸರಿಯಾಗಿ ಕೆ ಪಿ ಎಸ್ ಸಿ ನಡಿಬೇಕು ಅನ್ನೋದೇ ಪ್ರತಿ ವಿದ್ಯಾರ್ಥಿಯ ಒಂದು ಧ್ವನಿ ಕೂಡ. ಸೊ ಇದನ್ನು ಸರಿಪಡಿಸ್ಕೊಂಡು ಹೋದರೆ ಬೇರೆ ಯಾವುದೇ ಸಮಸ್ಯೆ ಇರಲ್ಲ. And K P S C K S ಪೂರ್ವಭಾವಿ ಪರೀಕ್ಷೆ ಬಗ್ಗೆ ಯಾವುದೇ ಗೊಂದಲಕ್ಕೊಳಗಾಗಬೇಡಿ. ನಾನು ಸದ್ಯದಲ್ಲೇ ಅದ್ರ ಬಗ್ಗೆ ಅಪ್ಡೇಟ್ ಕೊಡ್ತೀನಿ ಅಂತ ಹೇಳ್ತಾ, ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.